ಇದು ನಿಮಗೆ ಬಹಳ ಅನುಕೂಲ ಆಗುತ್ತೆ. ಆದಷ್ಟು ಸಿ ಸಿ ಟಿವಿಗಳನ್ನ ನೀವು ಹಾಕ್ಸ್ಕೊಳ್ಳೋದು ಒಳ್ಳೆಯದು. ಮತ್ತೆ ಇನ್ನೊಂದೇನಂತಂದ್ರೆ, ಇತ್ತೀಚೆಗೆ ಸೈಬರ್ ಅಪರಾಧಗಳು ಮೈನ್ ಮುಖ್ಯವಾಗಿ ಇಲ್ಲಿ ಚಳ್ಳಕೆರೆ ನಗರದಲ್ಲಿ ಇರ್ತಕ್ಕಂಥ ಸೈಬರ್ ಅಪರಾಧ ಅಂದ್ರೆ ಮೊಬೈಲ್ ಆನ್ಲೈನ್ ಮುಖಾಂತರ ಅಪರಾಧಗಳು ಎಲ್ಲ ಮೈನ್ ಆಗಿ. ನೀವು ಒಂದು ಇದು ನಿಮಗೊಂದು ವಾಟ್ಸಪ್ ಬರ್ತವೆ, ಎ ಪಿ ಕೆ ಫೈಲ್ಸ್ ಅಂತ ಬರ್ತವೆ. ಎ ಪಿ ಕೆ ಫೈಲ್ಸ್ ಇದು ಅದ್ರಲ್ಲಿ ಏನೇನು ಬರ್ತವೆ ಅಂದ್ರೆ electricity bill update, Aadhaar card update, PAN card update, ಆಮೇಲೆ ಇದು ನಿಮ್ದು ಯಾವ್ದೋ ಲೋನ್ ಇದು ಅಂತೇಳಿ ಬರ್ತವೆ. ಅವ್ನು A P K file open ಮಾಡ್ತಿದ್ದಂಗೆನೆ ಅದು ನಿಮ್ಮ ಅಕೌಂಟಿಗೆ ಡೈರೆಕ್ಟ್ ಆಗಿ ಅದು ಸ್ಕ್ಯಾಮ್ ನಡೆಯುತ್ತೆ. ಅದು ಎಲ್ಲ ಯು ಪಿ, ಬಿಹಾರ್, ಉತ್ತರ ಇದು ಆ ಕಡೆ ಮಧ್ಯಪ್ರದೇಶ್ ಇಂತ ಇಂತ ಅವರೆಲ್ಲ ಕುತ್ಕೊಂಡು ಏನ್ ಮಾಡ್ತಾರೆ ಅಂದ್ರೆ ಅವ್ರು ಇಂತ ಅಂತ ಆಪರೇಟ್ ಮಾಡ್ತಿರ್ತಾರೆ. ಅವರೆಲ್ಲ ನಿಮ್ಮ ಎಲ್ಲ ಲಿಂಕ್ ಅವರು ಎಲ್ಲೆಲ್ಲಿ ಹೋಗ್ತಾರೆ ಎಲ್ಲ ತಗೊಂಡಿರ್ತಾರೆ. ಪ್ರತಿಯೊಂದನ್ನು ಅವ್ರು ಕ್ಯಾಚ್ ಮಾಡ್ಕೊಂಡಿರ್ತಾರೆ. ಅದು ನಿಮ್ಮ ಮೊಬೈಲ್ ಬರ್ತೀರಾ, ನೀವೇನ್ ಮಾಡ್ತೀರಾ, ಅದನ್ನ ಓಪನ್ ಮಾಡ್ತೀರಾ, ಅದು ನಂಬರ್ ಕೇಳುತ್ತೆ, ಒ ಟಿ ಪಿ ಕೇಳುತ್ತೆ, ಎಲ್ಲ ಕೇಳುತ್ತೆ. ನೀವು ಅದನ್ನ ಹೇಳ್ತೀರಾ ಅವ್ರಿಗೆ, ನೀವೇ ಹೊಡಿತೀರಾ. ನೀವು ಹೊಡಿ ಮತ್ತೆ ನಿಮ್ಮ ಮೊಬೈಲ್ ನಿಮ್ಮ ನಿಮ್ಮ ಕೈಲಿರಲ್ಲ, ಅದು ಅವ್ರ ಹ್ಯಾಂಡ್ ಓವರ್ನಲ್ಲಿ ಇರುತ್ತೆ. ನಿಮ್ಮ ಒ ಟಿ ಪಿ ಅವ್ರಿಗೆ ಸಿಗುತ್ತೆ. ಇದು ಮೈನ್ ಆಗಿ ನಿಮ್ಮ ಅಕೌಂಟಲ್ಲಿ ಇರ್ತಕ್ಕಂಥದ್ದೆಲ್ಲ ಅಷ್ಟು ಕಿತ್ಕೊಂಡು ಹೋಗ್ಬಿಡುತ್ತೆ. ಹಾಗಾಗ್ಬಿಟ್ಟು ಅದರಿಂದ ಜಾಸ್ತಿ ಇದು ಮಾಡ್ಕೋಬೇಡ್ರಿ. ಈ ತರ ಒಂದು ಆನ್ಲೈನ್ ಏನು ಫ್ರಾಡ್ ಆಯ್ತು ಅಂದ್ರೆ one nine three zero online ಇದು ಸೈಬರ್ ಅಪರಾಧ ನಂಬರ್ ಇದು ಒನ್ ನೈನ್ ತ್ರೀ ಜೀರೋ ಅಂತ ಇದು ಹೆಲ್ಪ್ ಲೈನ್ ನಂಬರ್. ಇದಕ್ಕೆ ಕಾಲ್ ಮಾಡ್ಬಿಟ್ಟು ಅದೇನು ದಾಖಲೆ ಕೇಳುತ್ತೋ ಅದು ಅಪ್ಲೋಡ್ ಮಾಡ್ಬಿಟ್ರೆ ಅದರ ಇಮಿಡಿಯೇಟ್ಲಿ ಒನ್ ಅವರ್ ಇರುತ್ತೆ. ಈ ಆನ್ಲೈನ್ ಅಪರಾಧೆಲ್ಲ ಒನ್ ಅವರ್ ತನಕ ನಮಗೆ ಇದು ಗೋಲ್ಡನ್ ಅವರ್ ಅಂತೀವಿ. ಈ ಯಾವ್ದೋ ಒಂದು ಆಕ್ಸಿಡೆಂಟ್ ಆದಾಗ ನಾವು ಹಿಂಗೆ ಒಬ್ಬ ಪ್ರಾಣ ರಕ್ಷಣೆ ಮಾಡಲಿಕ್ಕೆ ಒನ್ ಅವರ್ ಅಂತ ಗೋಲ್ಡನ್ ಅವರ್ ಇರುತ್ತೆ. ಅದೇ ರೀತಿಯಲ್ಲಿ ಇದು ಗೋಲ್ಡನ್ ಅವರ್ ಅಂತ ಒನ್ ಅವರ್ನಲ್ಲಿ ನೀವು ಜಲ್ದಿ ಅದನ್ನ ಇದು ಮಾಡಿದ್ರೆ ಅಕೌಂಟ್ ಫ್ರೀಸ್ ಆಗುತ್ತೆ. ಫ್ರೀಸ್ ಆಗ್ಬಿಟ್ಟು ಅದನ್ನ ಹಂಗೆ ಹಣ ಸಿಕ್ಕರೆ ಸಿಗ್ಬೋದು ಸಿಗ್ಬೋದು. ನೂ ನೂರಕ್ಕೆ ಒಂದು ತೊಂಬತ್ತು ಭಾಗ ಸಿಗುತ್ತೆ ಒನ್ ಅವರ್ನಲ್ಲೇ ಇದು ಮಾಡ್ಕೊಂಡ್ರೆ, ದಾಖಲೆ ಹಾಕ್ಬಿಟ್ಟು ಇದು ಮಾಡಿದ್ರೆ ಅದು ಮಾಡ್ಕೋಬೇಕು, ಅದಾಗುತ್ತೆ. ಮತ್ತೆ ಇನ್ನೊಂದು ಮುಖ್ಯವಾಗಿ ಏನಂತಂದ್ರೆ, ನಮ್ಮ ಮಹಿಳೆಯರು, ಸಾಕಷ್ಟು ಮಹಿಳೆಯರು ಈ ಒಡವೆಗಳನ್ನು ಧರಿಸ್ಕೊಂಡು ವಾಕಿಂಗ್ ಮಾಡೋದು ಜಾಸ್ತಿ ಆಗುತ್ತೆ. Morning evening morning evening main ಇರ್ತಕ್ಕ ನಮ್ಮ ಭಾರತ, ಈಗ ನಿಮ್ದೇ ಅಂತಲ್ಲ, ನಮ್ಮ ಮನೆ ಹೆಣ್ಮಕ್ಳು ಅಷ್ಟೇ ಅಲ್ಲ, ನಮ್ಮ ಭಾರತ ದೇಶದ ಹೆಣ್ಮಕ್ಳದ್ದು ಗುಣ ಗುಣ ಏನಂದ್ರೆ ಒಡವೆಗಳ ಪ್ರದರ್ಶನ. ಅಂದ್ರೆ ನಮ್ಮ ಮನೇಲಿ ಇಂಥ ಒಡವೆ, ನನ್ನ ನನ್ನ ಹತ್ರ ಈ ಒಡವೆ ಇದೆಯಪ್ಪ, ಪಕ್ಕದ ಮನೇಲಿ ತೋರಿಸ್ಬೇಕಲ್ಲ ನಾನು. ಅದು ಇವ್ರದೇ ಅಂತಲ್ಲ, ಯಾರು ನಮ್ಮ ಭಾರತ ದೇಶ ಸಂಸ್ಕೃತಿ ಅದು, ಅದು ಅದೇ ರೀತಿಯಲ್ಲೇ ಬಂದವೆ. ಹಾಗಾಗ್ಬಿಟ್ಟು ಏನ್ ಮಾಡ್ಬೇಕು ಮೈನ್ ಇನ್ನೊಂದು ಏನಂದ್ರೆ, ನೀವು ಒಡವೆ ಹಾಕೊಂಡು ನೀವು ಅಲ್ಲಿ ವಾಕಿಂಗ್ ಮಾಡೋದಾಗ್ಲಿ ಇದು ಮಾಡೋದಾಗ್ಲಿ ಯಾವ ಕಾರಣಕ್ಕೂ ಒಡವೆ ಹಾಕೊಂಡು ನೀವು ವಾಕಿಂಗ್ ಮಾಡೋದ್ ಬೇಕಾಗಿಲ್ಲ. ನೀವು ಅದು ಸಂಬಂಧಪಟ್ಟಂತೆ ಯಾವ್ದಾದ್ರು ಫಂಕ್ಷನ್ಗೆ ಹೋಗ್ತೀರಾ, ಎದಕ್ಕೆ ಹೋಗ್ತೀರಾ, ಆ ಸ್ಥಳದಲ್ಲಿ ಇಟ್ಕೊಂಡ್ರೆ ಅದು ಬಹಳ ಇದು ಒಳ್ಳೇದಾಗುತ್ತೆ. ನೀವು ಇನ್ನೊಂದು ಹೊರಗೆ ನೀವು ಮತ್ತೆ ಒಂಟಿ ಒಂಟಿಯಾಗಿ ಯಾವತ್ತೂ ಇದು ವಾಕ್ ಮಾಡಬೇಡ್ರಿ. ಯಾರಾದ್ರೂ ಇಬ್ರು ಮೂವರು, ಒಂದು ಮೂರು ಜನ ನಾಲ್ಕು ಜನ ಗುಂಪಾಗಿ ವಾಕ್ ಮಾಡೋದ್ರಿಂದ ಅವ್ರು ನಿಮ್ಮ ಹತ್ರ ಬರ್ಲಿಕ್ಕೆ ಹೆದರ್ತಾರೆ. ಅವ್ರು ಏನ್ ಮಾಡ್ತಾರೆ, ಚೈನ್ ಸ್ನ್ಯಾಚರ್ಸ್ ಅವ್ರನ್ನೂ ಹಿಡ್ಕೊಂಡು ನಾವು ಎನ್ಕ್ವೈರಿ ಮಾಡಿದಾಗ ಹೇಳ್ತಾರೆ, ಸರ್ ಸಿಂಗಲ್ ಹೋಗ್ತಿದ್ರು ಹಿಡ್ಕೊಂಡ್ವಿ ಎಳೆದ್ವಿ ಬರ್ಕೊಂಡ್ವಿ. ಇದೇ ಸ್ಟೇಷನ್ ಅಲ್ಲಿ ಮೊನ್ನೆ ಹೋದ ವರ್ಷ ಈಗ ಡಿಸೆಂಬರ್ ತಿಂಗಳಲ್ಲಿ ಒಬ್ಬನ ಅರೆಸ್ಟ್ ಮಾಡಿದ್ವಿ. ಅವನು ಕೇಳಿದಾಗ ಸರ್ ಸಿಂಗಲ್ ಹೋಗ್ತಿದ್ರು, ಅವ್ರು ಟಾರ್ಗೆಟ್ ಮಾಡೋದು ಸ್ವಲ್ಪ ಏಜ್ ಅಂದ್ರೆ ಮಿನಿಮಮ್ ಅಂದ್ರೆ ಒಂದು ಫಾರ್ಟಿ ಇಯರ್ಸ್ ಎಬೋ ಇಂಥ ಜಾಸ್ತಿ ಟಾರ್ಗೆಟ್ ಅಂದ್ರೆ ಅವ್ರ ಕೊಡಲಲ್ಲೇ ಜಾಸ್ತಿ ಇರ್ತಕ್ಕಂಥ ಮಾಂಗಲ್ಯ ಸರ್.
ಒಡವೆ ಎಲ್ಲ ಸಿಗೋದು ಅವ್ರ ಕೈಯಲ್ಲೇ, ಬೇರೆ ಅವರಿಗೆ ಆ ಟೈಮಲ್ಲಿ ಹಿಂಗೆ ಎಳ್ಕೊಂಡು ಹೋಗ್ತಾರೆ. ಎಳ್ಕೊಂಡು ಹೋದ್ರೆ ಮುಗಿದೋದು. ಮತ್ತೆ ಇನ್ನೊಂದು ಅಕಸ್ಮಾತ್ ನಿಮಗೆ ಆ ಥರ ಯಾವುದೇ ಕಾರಣಕ್ಕೂ ಒಂಟಿಯಾಗಿ ನೀವು ಯಾವ ವಾಕ್ ಮಾಡೋದಾಗ್ಲಿ ಇದು ಮಾಡೋದಾಗ್ಲಿ ಯಾವತ್ತೂ ಏನು ಮಾಡಕ್ ಹೋಗ್ಬೇಡ್ರಿ. ಯಾವುದು ಮೂರು ಜನ ನಾಲ್ಕು ಜನ ನೀವು ಇದು ವಾಕ್ ಮಾಡೋದ್ರಿಂದ ಸ್ವಲ್ಪ ತುಂಬಾ ಒಳ್ಳೆ. ಮತ್ತೆ ಕತ್ತಲು ಈಗ ಆರು ಆರೂವರೆ ಸ್ವಲ್ಪ ಕತ್ತಲ ವೇಳೆಯಲ್ಲಿ ಯಾವುದೇ ಕಾರಣಕ್ಕೂ ವಾಕ್ ಮಾಡಕ್ ಹೋಗ್ಬೇಡ್ರಿ. ಯಾವ ಟೈಮ್ನಲ್ಲಿ ಯಾರು ಹೇಗಿರ್ತಾರೆ ಅಂತ ನಮ್ಮ ಫೇಸ್ ನಮಗೆ ಗೊತ್ತಾಗಲ್ಲ. ಅವಾಗ ಯಾರೋ ಅಮಾಯಕರು ಬರ್-, ಅಪರಿಚಿತರು ಬರ್ತಾರೆ, ಎಳ್ಕೊಂತಾರೆ, ಹೋಗ್ಬಿಡ್ತಾರೆ, ಅದು ಬಹಳ ಸಮಸ್ಯೆ ಆಗುತ್ತೆ. ಮತ್ತೆ ಇನ್ನೊಂದು ಮೇನ್ ಮುಖ್ಯವಾಗಿ ಏನಂದ್ರೆ, ಈ ಅಕಸ್ಮಾತ್ ಅದೇ ರೀತಿ ನಿಮಗೆ ನಿಮ್ಗೆ ಇದು ಯಾರೋ ಬಂದ, ನಾನು ಹೋಗ್ತಿದ್ದೆ, ಚೈನ್ ಎಳ್ದ, ಚೈನ್ ಎಳ್ದ ನಾವೇ ನನ್ನ ರಿಯಾಕ್ಷನ್ ಏನಿರುತ್ತೆ, ಅವನು ಬೈಕ್ ಹಿಂಗ್ ಹೋಗ್ತಿದ್ದೆ, ಬೈಕ್ನಲ್ಲಿ ಹೋಗ್ತಿ, ಈ ಕಡೆ ನನ್ನ ಲೆಫ್ಟಲ್ಲಿ ಹೋಗ್ತಾನೆ ಅನ್ಕೊಳ್ಳಿ, ಲೆಫ್ಟಲ್ಲಿ ಹೋಗ್ಬೇಕಾದ್ರೆ ನಾನು ಈ, ಈ ಕಡೆ ಅವನು ಈ ಕಡೆಯಿಂದ ಕೈ ಹಿಂಗೆ ಕೇಳ್ತಾನೆ, ಹಿಂಗೆ ಎಳೆದ ಕೂಡಲೇ ನಿಮ್ಗೆ ನಿಮ್ಗೆ ಏನಿರುತ್ತೆ, ನೀವು ಹಿಂದಕ್ಕೆ ಹೋಗ್ತೀರಾ, ಅವ್ನು ಗಾಡಿ ಮುಂದಕ್ಕೆ ಹೋಗುತ್ತೆ, ನೀವು ಈ ಕಡೆ ಚೆ-, ಅವ್ನ ಚೈನ್ ಬಿಟ್ಟು ನೀವು ಮುಂದೆ, ನಿಮ್ಮ ಗಂಟಲಿಗೆ ಅದು ಚೈನ್ ಸಿಕ್ಬಿಟ್ಟು ಪ್ರಾಣಹಾನಿ ಆಗೋ ಸಾಧ್ಯತೆ ಇರುತ್ತೆ. ಅದು ಭಾರಿ ಹುಷಾರು ನೋಡ್ಕೋಬೇಕು. ಅದು ಪ್ರಾಣಹಾನಿ ಒಂದು ವಿತಿನ್ ಎಷ್ಟು ತ್ರೀ ಸೆಕೆಂಡ್ಸ್ನಲ್ಲಿ ಫಿನಿಶ್ ಆಗ್ಬಿಡುತ್ತೆ. ಆ ಎಷ್ಟೋ ಕೇಸ್ಗಳು ಆಗಿದ್ದಾವೆ, ಅದು ಎಲ್ಲ ಉದಾಹರಣೆ ಬೇಡ, ಅಲ್ಲೆಲ್ಲ ಸತ್ತಿರೋದೆಲ್ಲ ಅದು ಜಾಸ್ತಿ ಇದಾಗುತ್ತೆ. ಅದು ಅದಾಗಬಿಟ್ಟು ನೀವು ಇದೇ ಮಾಡ್ತಾರೆ, ಹಿಂಗೆ ಎಳೆದು ಎಳೆದು ಅಕಸ್ಮಾತ್ ಅಂತ ಪರಿಸ್ಥಿತಿ ಬಂದಾಗ ಎಳೆದಾಗ ಅವ್ನು ನೀವೇ ಹಿಂದಕ್ಕೆ ಹೋಗ್ಬಾರ್ದು. ನೀವೇನಾಗುತ್ತೆ ಹಿಂಗೆ ಹಿಂಗೆ ಹಿಡ್ಕೊಂಡ್ಬಿಟ್ಬಿಟ್ಟು ಹಿಂದಕ್ಕೆ ಹೋಗ್ತೀರಾ, ಅದು ಪ್ರ- ಅದು ಮ- ನಮ್ಮ ಗುಣನೇ ಅದು. ನಾವು ಯಾವ ಯಾವ ರೀತಿ ಸೇವೆ ಹೋಗ್ಬೇಕು, ಹಿಂದೆ ಮುಂದೆ ಹೋಗ್ತೀವಿ, ಹಿಂದೆ ಹೋಗ್ಬಿಡ್ತೀವಿ. ಅದು ನಾವೇ ಮಾಡ್ಬೇಕು ಅಂದ್ರೆ ಅವನ ಜೊತೆಗೆ ಹೋಗ್ಬೇಕು, ನಾವು ಮುಂದಕ್ಕೆ ಹೋಗ್ಬೇಕು.
ಹ್ಮ್, ಕರೆಕ್ಟ್, ಹೌದು ಸರ್.
ಮುಂದಕ್ಕೆ ಹೋದಾಗ ನಮ್ಮ ಗಂಟ್ಲ ಹತ್ರ ಬರಲ್ಲ ಅದು. ಹಿಂಗೆ ಎಳಿತಾನೆ ಅಂದ್ರೆ ನಾವು ಅವನ ಜೊತೆಗೆ ಮುಂದೆ ಹೋಗ್ಬೇಕು. ಮುಂದೆ ಹೋಗಿ ತಲೆ ತಿರ್ಸಿ ಅವ್ನ ಕೈ ಹಿಡ್ಕೊಂಡು ಎಳೆ ಎದುರು ಹಿಡಿದು ಎಳೆದು ಎಳೆಯೋ ಚಾನ್ಸಸ್ ಇರುತ್ತೆ. ಅವ್ನ ಕೈ ಹಿಡಿದಿಲ್ಲ ಬೈಕ್ ಬೀಳ್ತಾನೆ, ಅಷ್ಟೊತ್ತಿಗೆ ಯಾರಾದ್ರೂ ಕ್ಯಾಚ್ ಮಾಡ್ತಾರೆ. ಇದು ಮೈ ಪಾಸಿಟಿವ್. ಇದೊಂದು ಸ್ವಲ್ಪ ನೀವು ಆದಷ್ಟು ಗಮನದಲ್ಲಿ ಇಟ್ಕೊಂಡು ನಿಮ್ಮ ಪ್ರಾಣವನ್ನು ನೀವು ರಕ್ಷಣೆ ಮಾಡ್ಕೊಳ್ಳಿ. ಇದು ಬ- ಬಹಳ ಮುಖ್ಯವಾದ ಅಂಶ. ನಮ್ಮ ಪ್ರಾಣವನ್ನು ನಿಮ್ಮ ಕೈಲೇ ಇರುತ್ತೆ ಅಂತ ಸಮಯ ಬಂದಾಗ. ಇದು ಅಜ್ಜಿದು ಉದಾಹರಣೆ ಅದೇ ಆಗಿದ್ದು, ಯಾವುದು ಬಾಲೆನಹಳ್ಳಿ ಅಂತ ಬರುತ್ತೆ. ಬಾಲೆನಹಳ್ಳಿ ಅಜ್ಜಿಗೆ ಗಂಟ್ಲಲ್ಲಿ ಇಲ್ಲಿ ಗಾಯ ಗಾಯ ಒಂದೇ ಒಂದು ಸ್ವಲ್ಪ ಹಿಂಗ್ ಹೋಗಿದ್ರೆ ಒಂದು ಆ ಅಜ್ಜಿ ಸತ್ತು ಹೊಡೋದು. ಅವನು ಇದ್ರ ಅವನು ಹಿರಿಯೂರು ಶಿರ ಶಿರದ ಹತ್ರ ಆ ಆರೋಪಿ ಅವನು ಬೈಕಲ್ಲಿ ಬಂದ ಎಳೆದ, ಅವಜ್ಜಿನೂ ಹಿಂದಕ್ಕೆ ಹೋಗ್ಬಿಡ್ತು, ಗಂಟ್ಲು ಹಿಂಗೆ ಹೋಯ್ತು. ಇನ್ನೇನು ಜಸ್ಟ್ ಇನ್ನೊಂದು ಸೆಕೆಂಡ್ ಒಂದು ಚೂರು ಹೋಗಿದ್ರೆ ಅಜ್ಜಿ ಡೆತ್ ಆಗ್ಬಿಡೋದು ಅಂತ ಅಫೆನ್ಸ್ ಆಗುತ್ತೆ. ಆಗಾಗ್ಬಿಟ್ಟು ಆ ಥರ ಏನಾರ ನಿಮ್ಗೆ ಯಾರೋ ಬಂದು ಇದು ಅಚಾತುರ್ಯ ಆಗೋದು ಬೇಡ, ಆದಲ್ಲಿ ನೀವು ಅವ್ರ ಜೊತೆಗೆ ಮುಂದೆ ಹೋಗ್ಬೇಕು. ಹಿಂದೆ ಹಿಂದೆ ಕಾರಣಕ್ಕೆ ಯಾವ ಕಾರಣಕ್ಕೂ ಹೋಗ್ಬೇಡ್ರಿ. ಅದು ಬಹಳ ನಿಮ್ಮ ಪ್ರಾಣವನ್ನ ನಿಮ್ಮ ರಕ್ಷಣೆ ಮಾಡುತ್ತೆ. ನಮಗೆ ಆ ಕ್ಷಣದಲ್ಲಿ ನಮ್ಮ ಪ್ರಾಣ ಹೋದ್ರೆ ಸಾಕು, ಒಡವೆ ಗಿರ್ನ ಅಂತ ಅಂತೀವಿ, ನಂತರ ಎಲ್ಲೋ ಸಿಗುತ್ತೆ. ಬಟ್ ನಮ್ಮ ಪ್ರಾಣ ಸಿಗ್ಬೇಕಲ್ಲ, ಅದನ್ನ ಉಪಯೋಗಿಸಕ್ಕೆ ನಮ್ಮ ಪ್ರಾಣ ಇರ್ಬೇಕಲ್ಲ, ಅದು ಮುಖ್ಯ ಆಗುತ್ತೆ. ಅದೊಂದು ಇದು. ಈ ಉದಾಹರಣೆ ಇನ್ನೊಂದು, ಈಗ ಬಾಲ್ಯ ವಿವಾಹಗಳು. ಈಗ ನಿಮ್ಮ ಕಣ್ಮುಂದೆ ಎಲ್ಲಾದ್ರೂ ಒಂದು ಬಾಲ್ಯ ವಿವಾಹಗಳು ಅಂದ್ರೆ ಬ- ಮ- ಮಕ್ಕಳು ಅಂತ ಹೇಳ್ತೀವಿ. ಮಕ್ಕಳು ಅಂತಂದ್ರೆ ಹದಿನೆಂಟು ವರ್ಷದೊಳಗಿರ್ತಕ್ಕಂಥವ್ರನ್ನೆಲ್ಲರನ್ನೂ ಮಕ್ಕಳು ಅಂತ ಹೇಳ್ತೀವಿ. ಒಂದು ದಿನ ಕಮ್ಮಿ ಇದ್ರು ಅದು ಅವ್ರ ಮಕ್ಕಳೇ.
ಇಂಥವ್ರ ಕೇಸ್, ಇಂಥವ್ರ ಬಗ್ಗೆ ನಾವು ಅವರಿಗೆ ವಿಶೇಷವಾದ ಒಂದು ಕಾನೂನು ಕಾಯ್ದೆಗಳಿದಾವೆ. ಪೋಕ್ಸೋ ಕೇಸ್ ಅಂತ ಬರ್ತವೆ. ಈಗ ಹೆಣ್ಮಕ್ಳಿಗೆಲ್ಲ ಪೋಕ್ಸೋ ಕೇಸ್ ಅಂತ, ಅದು ಗಂಡು ಮಕ್ಳಿಗೂ ಸಹಿತ ಪೋಕ್ಸೋ ಅಂತಾನೆ ಅದೆಲ್ಲ ಅಪ್ಲೈ ಮಾಡ್ತೀವಿ. ಅದು ಹದಿನೆಂಟು ವರ್ಷದೊಳಗಿರೋ ಮಕ್ಕಳಿಗೆ ಮಾತ್ರ. ಹಾಗಾಗ್ಬಿಟ್ಟು ಹದಿನೆಂಟು ವರ್ಷ ಗಂಡು ಮಕ್ಕಳಿಗೆ ಇಪ್ಪತ್ತೊಂದು ವರ್ಷ. ಈಗ ರೆಡ್ಡಿಹಳ್ಳಿಯಲ್ಲಿ ಮೊನ್ನೆ ಒಂದು ಅದೇ ಒಂಬತ್ತನೇ ಕ್ಲಾಸ್ ತರಗತಿ ವಿದ್ಯಾರ್ಥಿನಿ ಆ, ವಿದ್ಯಾರ್ಥಿನಿ ಅವ್ರ ತಾಯಿ ತಾಯಿ ತ- ಅಜ್ಜಿ, ಅವ್ರ ತ ಅಜ್ಜಿ ತಮ್ಮ ಮತ್ತು ಅವ್ರ ಅಜ್ಜಿ, ಆ ತಮ್ಮ, ಅವ್ರ ಅಣ್ಣ, ಮಗ ಅಣ್ಣ, ಅದು ಬಾಲ್ಯ ಅವ್ರ ತಮ್ಮನ ಮದುವೆ ಮಾಡೋಕ್ಕೋಸ್ಕರ ಹತ್ತು ಹನ್ನೆರಡು ಜನ ಹಿಡಿದು ಹಿಡಿದು ಹುಡುಗಿನ ಹಿಡ್ಕೊಂಡು ಎಳೆದಾಡಿ ತಾಳಿ ಕಟ್ಟಕ್ಕೆ ಹೋದ್ರು. ಬಾಲ್ಯ ವಿವಾಹ ಮನೆಯಲ್ಲೇ, ಆ ಯಾವ ಸಮಸ್ಯೆ ಯಾವ ಇದಿಲ್ಲ ಏನಿಲ್ಲ, ಹುಡುಗಿನ ಎಳೆದಾಡ್ತಾ ತಾಳಿ ಕಟ್ಸ್ಕೊಂಡು ಇವರು ಕಟ್ಟ, ಇವರು ಎಲ್ಲ ಕಾಲು ಹಿಡ್ಕೊಂಡಾರೆ, ಕೈ ಹಿಡ್ಕೊಂಡಾರೆ, ಒಂದು ಅದು ಹನ್ನೆರಡು ಜನ ಸೇರ್ಕೊಂಡಿದ್ದಾರೆ. ಆ ಹುಡುಗಿ ಅವ್ರು ಕಟ್ ನನಗೆ ಬೇಡ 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 ಅಂತ ಅವು ಅದನ್ನು ವಿರೋಧ ಮಾಡಿ ಹುಡುಗಿ ಅದನ್ನ ಎಷ್ಟು ಹತ್ತು ಹನ್ನೆರಡು ಜನ ಅಂದ್ರೆ ಇಪ್ಪತ್ನಾಲ್ಕು ಕೈಗಳನ್ನ ಬರೀ ಎರಡು ಒಂಬತ್ತನೇ ಕ್ಲಾಸ್ ತರಗತಿ ಹಠ ಮಾಡಿ ಗೆದ್ದು ಅವ್ರನ್ನೆಲ್ಲ ಹೊಡೆದಾಕಿ ಅವ್ರನ್ನ ನಾನು ತಾಳಿ ಕಟ್ಸ್ಕೊಂಡಿದ್ದಂಗೆ ಜಯಿಸಿದ್ಲು. ಅದಕ್ಕೆ ಕಾರಣ ಏನಂದ್ರೆ ಅವಳ ಇರ್ತಕ್ಕಂಥ will power, ಆತ್ಮಸ್ಥೈರ್ಯ. ಯಾಕೆ ಅಂದ್ರೆ ಅವಳಲ್ಲಿ ಅದಕ್ಕೆ ಏನು ಕಾರಣ ಅಂತಂದ್ರೆ, ನಾವು ಅದೇ ಶಾಲೆ ವೈದ್ಯರ ತಾಯಿ ಶಾಲೆಗೆ ಸುಮಾರು ಸಲ ನಾವು ಬ- ಇದನ್ನ ಪಾಠ ಮಾಡಕ್ ಹೋದ್ವಿ. ಇದೇ ಬಾಲ್ಯ ವಿವಾಹದ ಬಗ್ಗೆ ಪ್ರ- ಏನು ನಿಮ್ಗೆ ಮಕ್ಳಿಗೆ ಏನ್ ಬಂದಾಗ ಯಾವ ಕಡೆ ಕಾಲ್ ಮಾಡ್ಬೇಕು, ಇದ್ ಮಾಡ್ಬೇಕು ಮಾಡಕ್ ಬಂದಾಗ ಅವಳಿಗೆ ಅದನ್ನ ನೆನ್ಪಿಟ್ಕೊಂಡು ಒನ್ ಪೊಲೀಸ್ ನಮ್ಮ ಪೊಲೀಸಿಗೆ ಫೋನ್ ಮಾಡಿದ್ರು, ಒನ್ ಒನ್ ಟು ಫೋನ್ ಮಾಡಿದ್ಲು. ಫೋನ್ ಮಾಡಿದಾಗ ಇಮ್ಮಿಡಿಯೇಟ್ಲಿ ನಮ್ಮ ಪೊಲೀಸರು ನಾವೆಲ್ಲ ಹೋದ್ವಿ, ಅಲ್ಲಿ ಅವಳಿಗೆ ಸೇವ್ ಮಾಡ್ಕೊಂಡ್ವಿ, ಬಾಲಕಿಯರ ಬಾಲ ಮಂದಿರ ಬಿಟ್ವಿ, ಅವ್ರು ಕರ್ಕೊಂಬಂದ್ವಿ. ಕರ್ಕ ಹುಡುಗಿ ಸ್ಟೇಟ್ಮೆಂಟ್ ತಗೊಂಡು ಮತ್ತೆ ಇವರಿದ್ದ ಇದ್ದಂತ ಅವ್ರ ತಂದೆ ತಾಯಿ ಅಜ್ಜಿ ತಮ್ಮ ತಮ್ಮನ ತಮ್ಮ ಅಣ್ಣ ಅವ್ರನ್ನೆಲ್ಲ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಿದ್ವಿ. ಈಗ ಅವ್ರು ಚಿತ್ರ ಜೈಲಲ್ಲಿ ಅಂದ್ರೆ ಈ ಹುಡುಗಿ ಬಾಲಕಿಯರ ಬಾಲ ಮಂದಿರ ಅವಳಿಗೆ ಸರ್ಕಾರದಿಂದ ಪ್ರಶಸ್ತಿ ಸಿಕ್ತು. ಈಗ ಮೊನ್ನೆ ಇದೇ ನಮ್ಮ ಚಳ್ಳಕೆರೆ ಹೆಗ್ಗೇರಿ ಸಾಹೇಬ್ ಆ ಹುಡುಗಿ ಬೇರೆ ಇದ್ದೇ ರೆಡ್ಡಿಯಲ್ಲಿ ಇದ್ದಾಳೆ. ಅವಳಿಗೆ ಹುಡುಗಿ ಹೆಸರು ಹೇಳಬಾರ್ದು, ಚಿಕ್ಕ ಮಕ್ಕಳು ಆಗ ಬೇಡ ಬೇಡ. ಆಗ ಅಂತ ಮಕ್ಕಳ ಸಮಸ್ಯೆ ಸಮಸ್ಯೆ ಬಂದಲ್ಲಿ ಒನ್ ಜೀರೋ ನೈನ್ ಏಟ್ ಅಂತ ಅಂದ್ರೆ ಮಕ್ಕಳ ಸಹಾಯ ಮಾಡಿ ಅದು. ಅಂದ್ರೆ ಮಕ್ಕಳಿಗೆ ಸಂಬಂಧಪಟ್ಟಂತದ್ದನ್ನ ಒನ್ ಜೀರೋ ನೈನ್ ಏಟ್ ಅಂತ ಹೇಳ್ತಾರೆ. ಅಂದ್ರೆ help line number, any one numbers, ಯಾವ್ದಾರ ಮೊಬೈಲ್ ನಂಬರ್ ಇಂದ ಒನ್ ಜೀರೋ ನೈನ್ ಏಟ್ ನೀವು ಕಾಲ್ ಮಾಡಿದ್ರೆ ಅದು ಸೀದಾ ಮಕ್ಕಳ ಸಹಾಯವಾಣಿ ಹೋಗುತ್ತೆ. ಅಂದ್ರೆ ಮಕ್ಕಳ ರಕ್ಷಣಾ ಘಟಕ ಅಂತ ಒಂದು ಇದು ಸ್ಟೇಟ್ ನಿಂದನೇ ಇದಾಗಿರುತ್ತೆ, ಅದಕ್ಕೆ ಹೋಗುತ್ತೆ. ಅವ್ರು ನಮಗೆ ತಕ್ಷಣ ಪೊಲೀಸ್ ಮಾಹಿತಿ, ನಾವು ಅವ್ರ ಜೊತೆಗೆ ನಮ್ಮ ಜೊತೆಗೆ ಸಿ ಡಿ ಪಿ ಅಷ್ಟೇ ಜವಾಬ್ದಾರಿ ಇರುತ್ತೆ ಮಕ್ಕಳು ಬಂದಾಗ. ಆ ಸಿ ಡಿ ಪಿ ನಾವು ಅವ್ರನ್ನೆಲ್ಲ ಕರ್ಕೊಂಡ್ಬಂದು ಅವ್ರ ಜೊತೆಗೆ ಬಂದು ಅಲ್ಲಿ ಸ್ಥಳಕ್ಕೆ ಬಂದು ಇಮಿಡಿಯೇಟ್ಲಿ ಭೇಟಿ ನೀಡ್ತೀವಿ. ಅದು ನೀವು ಸ್ವಲ್ಪ ಇದು ಮಾಡ್ಕೋಬೇಕು. ಮತ್ತೆ ನಿಮ್ಗೆ ಯಾವುದೇ ತುರ್ತು ಸಂದರ್ಭ ಯಾವ್ದು ಎನಿ ಒಂದು ಯಾವ್ದಾರ ತುರ್ತು ಯಾವ್ದೋ ಸ್ವಲ್ಪ ಮನೆ ಮುಂದೆ ಅನುಮಾನಾಸ್ಪದ ಅಡ್ಡಾಡ್ತಿದ್ದಾನೆ, ಯಾರೋ ಹೋಗ್ತಿದ್ದಾನೆ ಅಂತ ಬಂದಾಗ ಒನ್ ಒನ್ ಟೂ ಅಂತ ಬರುತ್ತೆ. ನಮ್ಮ ಪೊಲೀಸ್ ವಾಹನ ನಮ್ಮ ಇಲಾಖೆಗೆ ಸಮ ಇದು ನಮ್ಮ ಸ್ಟೇಷನ್ ಅಂಡರ್ನಲ್ಲೇ ಇರುತ್ತೆ. ಅದು ವಿತಿನ್ ಒಂದು ನೀವು ನಮ್ಮ ಸ್ಟೇಷನ್ಗೂ ನಿಮ್ಮ ಇರ್ತಕ್ಕಂಥ ಸ್ಥಳಕ್ಕೂ ಎಷ್ಟು ದೂರದಲ್ಲಿ ಇರುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿ ಒಂದು ಮೂವತ್ತು ನಿಮಿಷ ನಲವತ್ತು ಅಟೆಂಡ್ ಮಾಡ್ತೀವಿ. ಎನಿ ಒಂದು ಸಮಸ್ಯೆ ಅಂದ್ರೆ ಅಂದ್ರೆ ಎನಿ ಒಂದು ಸಮಸ್ಯೆ ಅಂದ್ರೆ ನಮ್ಮ ಮನೆ ಮುಂದೆ ದನ ಬಂದಿದೆ, ಈ ತರದಲ್ವಲ್ಲ. ಅಂದ್ರೆ ಒಂದು ಮೀಟಿಂಗ್ ಮಾಡಿದ್ವಿ, ಅಲ್ಲಿ ಮೀಟಿಂಗ್ ಮಾಡಿದ್ರೆ ನಾವು ಸಮಸ್ಯೆ ಹೇಳಿದ್ರೆ ಅಂದ್ರೆ, ಸರ್ ನಮ್ಮ ಮನೆ ಹತ್ರ ಬಹಳ ಜನಗಳು ಬರ್ತಾರೆ ಸರ್, ಏನ್ ಮಾಡೋದು ಸರ್, ಇದು ಈ ಸಮಸ್ಯೆ. ಆಮೇಲೆ ನಮ್ಮ ಮನೆ ಮುಂದೆ ಒಂದು ದೊಡ್ಡ ಮನೆ ಸರ್, ಒಂದು ಈ ಫಾರೆಸ್ಟ್ ಅರ್ಜಿ ಕೊಟ್ಟರು ಇದು ಮಾಡ್ತಿಲ್ಲ ಸರ್, ನೀವು ಒಂದ್ ಸ್ವಲ್ಪ ಹೇಳ್ರಿ ಸರ್ ಅಂತ. ಅಂದ್ರೆ ಈ ತರ ಸಮಸ್ಯೆ ಅಲ್ಲ, ನಮ್ಮ ಕಾನೂನು ಸುವ್ಯವಸ್ಥೆಗೆ ಸಂಬಂಧಪಟ್ಟಂತ ಸಮಸ್ಯೆಗಳು. ಇದಕ್ಕೆ ಸಂಬಂಧಪಟ್ಟಂತ ನಾವು ಸಾಕಷ್ಟು ಏನಿರ್ತಾವ ಅವತ್ತಿಗೆ ನಾವು ತಕ್ಷಣಕ್ಕೆ ಸ್ಥಳಕ್ಕೆ ಬರ್ತೀವಿ, ಅದೇನಿದ್ರೆ ಬಗೆಹರಿಸ್ತೀವಿ. ಆಮೇಲೆ ಸಿವಿಲ್ ವ್ಯಾಜ್ಯಗಳನ್ನ ಜಾಸ್ತಿ ನಾವು ಬಗೆಹರಿಸಲ್ಲ. ಸಿವಿಲ್ ವ್ಯಾಜ್ಯದಲ್ಲಿ ಒಂದೊಂದ್ ತರ ಒಂದೊಂದು ರೀತಿನಲ್ಲಿ ಇರ್ತವೆ, ಅದು ನ್ಯಾಯಾಲಯದ ಆದೇಶಗಳು ಒಂಥರ ಇರ್ತವೆ, ಇದು ಇದು ಅವರು ಅಗ್ರಿಮೆಂಟ್ ದಾಖಲೆಗಳೇ ಒಂಥರ ಇರ್ತವೆ. ಅವಕ್ಕೆ ನಾವು ಜಾಸ್ತಿ ನಾವು ಪ್ರಾಧಾನ್ಯತೆ ಕೊಡಲ್ಲ. ಮತ್ತೆ ನಮಗೆ ಇನ್ನೊಂದು ಅಧಿಕಾರನೂ ಇಲ್ಲ ಸಿವಿಲ್ ವ್ಯಾಜ್ಯಗಳಲ್ಲಿ. ಸಿವಿಲ್ ವ್ಯಾಜ್ಯಕ್ಕೆ ನಮಗೆ ಅಷ್ಟೊಂದು ಅಧಿಕ ಏನು ಮಾನವೀಯತೆ ಕರೆಸ್ಬಿಟ್ಟು ಗಲಾಟೆ ಮಾಡ್ಕೊಬೇಡ್ರಿ, ಇದು ಮಾಡ್ಬೇಡ್ರಿ ಅಂತ ನಾವು ಪೊಲೀಸ್ ಸ್ಟೇಷನ್ ಕಳಿಸ್ತೀವಿ. ನಿಮ್ಮ ಬೇರೆ ಸಂಬಂಧಪಟ್ಟಂತ ಬೇರೆ ಯಾರು ಅನುಮಾನಾಸ್ಪದ ವ್ಯಕ್ತಿ ವ್ಯಕ್ತಿಗಳು ಬಂದಾಗ ಯಾರೋ ನಿಮಗೆ ಇದು ಮತ್ತೆ ಹೆಣ್ಣು ಮಹಿಳೆಯರು ನಿಮಗೆ ಯಾರಾದ್ರೂ ಒಬ್ಬನು ಬಂದು ನೀವು ದುಡ್ಡು ಇದು ಮಾಡಿ ಹಿಂದೆ ಮುಂದೆ ಅಡ್ಡಾಡೋದಾಗ್ಲಿ ಇದು ಮಾಡೋದಾಗ್ಲಿ ಮಾಡಿದ್ರೆ ಅದ್ರ ಬಗ್ಗೆನೂ ನೀವು ಒನ್ ಒನ್ ಟು ಕಾಲ್ ಮಾಡಿದ್ರೆ ಅದನ್ನ ನಾವು ತಕ್ಷಣ ನಮ್ಮ ಪೊಲೀಸರು ಬಂದು ಸ್ಪಂದಿಸ್ತಾರೆ. ಮತ್ತೆ ನಿಮ್ಮ ಇದು ಪ್ರತಿಯೊಬ್ಬ ಒಂದಕ್ಕೂ ಹೆಲ್ಪ್ ಲೈನ್ ನಂಬರ್ಸ್ ಈಗ ಮನೆ ಗೊತ್ತಾದ್ರೆ ಕೈಯಲ್ಲೇ ಮೊಬೈಲ್ ಇದು ಒಂದೊಂದು ನಂಬರ್ ಹೊಡೆದು ಹೆಲ್ಪ್ ಲೈನ್ ನಂಬರ್ ಹೊಡೆದ್ಬಿಟ್ರೆ ತಕ್ಷಣ ನಿಮ್ಮ ಮನೆ ಮುಂದೆ ತಕ್ಷಣಕ್ಕೆ ವಿತಿನ್ ಇದರಲ್ಲೇ ಎಲ್ಲಿ ನಾವು ಕಾಲಿಂಗ್ ಎಲ್ಲ ಬೆಂಗಳೂರಿಗೆ ಹೋಗುತ್ತೆ ಹೆಡ್ ಹೆಡ್ ಕ್ವಾರ್ಟರ್ಗೆ, ಅಲ್ಲಿಂದ ಡಿಸ್ಟಿಕ್ಗೆ ಬರುತ್ತೆ, ಡಿಸ್ಟಿಕ್ಕಿಂದ ನಮಗೆ ಬರ್ತವೆ. ಈ ತರ ಹೆಲ್ಪ್ ಲೈನ್ಸ್ ಇರ್ತವೆ. ಅವನ್ನೆಲ್ಲ ನೋಡ್ಕೊಂಡು ನೀವು ಆದಷ್ಟು ನೀವು ಮುಂಜಾಗ್ರತೆ ಆಗಿ ಆದಷ್ಟು ನೀವು ಮನೆಗಳ ಹತ್ರ ಸಿ ಸಿ ಟಿವಿಗಳು ಹಾಕೊಂಡು ನೀವು ಒಂಟಿ ಒಂಟಿಯಾಗಿ ಯಾವುದೇ ಕಾರಣಕ್ಕೂ ಎಲ್ಲೋ ನಮ್ಮ ಗಂಡ್ಮಕ್ಳು ಅಷ್ಟೇ ಒಂಟಿಯಾಗಿ ಎಲ್ಲೋ ಇದು ಮಾಡ್ಕೊಂಡು ಆಮೇಲೆ ಎಲ್ಲರೂ ಹೋಗ್ಬೇಕಾರೆ ನೀವು ಒಂದೊಂದು ಪಾಕೆಟ್ನಲ್ಲಿ ಒಂದೊಂದು ದಾಖಲೆ ಇಟ್ಕೊಂಡು ಹೋಗ್ರಿ. ನಾವೆಲ್ಲೇ ಹೋಗ್ಬೇಕಾದ್ರೆ ಒಂದೊಂದು ಆಧಾರ್ ಕಾರ್ಡ್ ಆಗಲಿ ಡಿ ಎಲ್ ಆರ್ ಆಗಲಿ ನಾವೆಲ್ಲೋ ಈಗ ಉದಾಹರಣೆ ಈಗ ಈಗ ನಾವು ನೋಡ್ತೀವಿ ಈಗ ಅಪಘಾತಗಳಲ್ಲಿ ಬರ್ತಿರ್ತಾರೆ, ಒಂದು ಅಪಘಾತ ಎಲ್ಲೋ ಬೆಂಗಳೂರು ಲೇಬರ್ ಲೇಬರ್ ಹೋಗ್ತಾರೆ, ಬೆಂಗಳೂರಿಗೆ ಹೋಗ್ತಾರೆ, ಬೆಂಗಳೂರಿಂದ ಬೈಕ್ನೇ ಬರ್ತಾರೆ, ಕಾರ್ನೇ ಬರ್ತಾರೆ, ಅವ್ರ ಹತ್ರ ಒಂದು ದಾಖಲೆ ಇರಲ್ಲ. ಅಂದ್ರೆ ಅಲ್ಲಿ ಆಕ್ಸಿಡೆಂಟ್ ಆಗುತ್ತೆ, ಈ ರೀತಿ ಅವನು ಅಲ್ಲೇ ಇದು ಡೆತ್ ಆಗ್ತಾನೆ, ಅವ್ರು ಇಂಜೂರ್ಡ್ ಆಗ್ತಾರೆ, ಇಂಜೂರ್ಡ್ ಈ ಒಬ್ಬೊಬ್ಬನೇ ಬೈಕ್ನೇ ಬರ್ತಾನೆ, ಡೆತ್ ಆಗ್ತಾನೆ, ಅವನೇನು ದಾಖಲೆ ಇರಲ್ಲ, ಅವ್ನು ಯಾರು ಅಂತಾನೂ ಪತ್ತೆ ಹಚ್ಚಬೇಕು. ಆಮೇಲೆ ಬೈಕು ಯಾರ್ದೋ ಇರುತ್ತೆ, ಅವ್ನ ಬೈಕನ್ನು ಯಾರ್ದೋ ತಂದಿರ್ತಾನೆ. ಇಂತಹ ಸಮಯದಲ್ಲಿ ಬಹಳಷ್ಟು ನಮಗೆ ಸಮಸ್ಯೆಗಳು ಬರ್ತವೆ. ಯಾಕಂದ್ರೆ ವ್ಯಕ್ತಿನ ಸಂಬಂಧಪಟ್ಟಂತ ರಕ್ತ ಸಂಬಂಧಿಗಳಿಗೆ ಮುಟ್ಸಕ್ಕಂಥದ್ದು ನಮಗೆ ಮಾನವೀಯತೆ ಧರ್ಮ, ಅದು ನಮ್ಮ ಧರ್ಮ ಇದು, ನಮ್ಮ ಕರ್ತವ್ಯ ಇದೆ. ಅದು ಅದು ಸಂಬಂಧಪಟ್ಟಂತೆ ದೇಹನ ನಾವು ಹಸ್ತಾಂತರ ಮಾಡಲೇಬೇಕು. ಇಲ್ಲ ಇಂಜೂರ್ಡ್ ಗಾಯ ಕೈ ಕೈಕಾಲು ಕೈಕಾಲು ಇಂಜೂರ್ಡ್ ಆಗಿರ್ತವೆ, ಅವ್ನಿಗೆ ಏನೋ ನಿಶ ನಿಸ್ಸಹಾಯಕ ಆಗಿರ್ತದೆ, ಆ ಕ್ಷಣದಲ್ಲಿ ಏನೋ ಮಾಡೋಕ್ಕಾಗಲ್ಲ. ಅದನ್ನೇ ಮಾಡ್ಬೇಕು. ಅವನಿಗೂ ಸಹಿತ ನಾವು ಪೋಷಕರಿಗೆ, ಅವ್ರ ಪೇರೆಂಟ್ಸ್ಗಳಿಗೆ ನಾವು ಹೇಳ್ಬೇಕು. ಅವನಿಗೆ ಆ ಕ್ಷಣದಲ್ಲಿ ಮಾತು ಬರಲ್ಲ, ಕೋಮಾ ಸ್ಟೇಜಲ್ಲಿ ಇರ್ತಾನೆ, ಫುಲ್ ಇಂಜುರಿ ಇರ್ತಾನೆ, ಇದು ಏನು ಹೇಳಕ್ ಬರೋದಿಲ್ಲ ಅವನಿಗೆ. ಅವ್ನ ಮೊಬೈಲಲ್ಲೇ ಐತೆ, ಅವ್ನ ಅವನ ಹೆಸರೇನು ಅಂತ ಅವನಿಗೆ ಗೊತ್ತಿರಲ್ಲ. ಕೆಲವರು ಫುಲ್ ಕೋಮಾ ಸ್ಟೇಜ್ ಹೋಗಿರ್ತಾರೆ, ಮೂರ್ಛೆ ಹೋಗಿರ್ತಾರೆ. ಅಂತ ಸಮಯದಲ್ಲಿ ನಮಗೆ ಬಹಳ ಸಮಸ್ಯೆ ಆಗ್ತವೆ. ಹಾಗಾಗಿ ಯಾರು ಪ್ರತಿಯೊಬ್ಬರು ನಾವೆಲ್ಲರೇ, ನಾವು ಇನ್ಕ್ಲೂಡಿಂಗ್ ನಾನು ಸಹಿತ ಎಲ್ಲ ಹೋಗ್ತಾರೆ, ನನ್ನ ಪರ್ಸಲ್ಲಿ ಎನಿ ಟೈಮ್ ಇಟ್ಕೊಂಡಿರ್ತೀನಿ. ಏನಾದ್ರು ಒಂದು ಒಟ್ಟು ಆಧಾರ್ ಕಾರ್ಡ್, ಡಿ ಎಲ್, ಒಟ್ಟು ನಮ್ಮ ನಮ್ಮ ದಾಖಲೆಗಳು ನಮ್ಮ ಹತ್ರ ಎನಿ ಟೈಮ್ ಇಟ್ಕೋಬೇಕು. ಇದು ಭಾರಿ ಒಳ್ಳೆಯದು.
ಹೌದು ಸರ್, ನೀವು ದನಗಳ ಬಗ್ಗೆ ಅದೇ ಈ ಥರ ಎಲ್ಲ ತೊಂದರೆ ಆದಾಗ ಅಂತ ಹೇಳಿದ್ರಲ್ಲ, ಚಿತ್ರದುರ್ಗದಲ್ಲಿ ತುಂಬ ನಾಯಿಗಳು ಬಿದ್ದೆ.
ಹಾ, ಅಲ್ಲಿ ಬೀದಿ ನಾಯಿಗಳು ಅದು
ಹೌದು ಸರ್, ತುಂಬ ಒಂದು ಇಪ್ಪತ್ತು ಇಪ್ಪತ್ತು ನಾಯಿ ಜೊತೆಗಿರುತ್ತೆ.
ಎಷ್ಟು ನಿಜವಾಗ್ಲೂ ಅದರಷ್ಟು ಅವು ಕೊಟ್ಟಷ್ಟು ಟಾರ್ಚರ್ ಯಾರು ಕೊಡ್ತಾ ಇಲ್ಲ.
ಹೌದು, ರಾತ್ರಿ ಹೊತ್ತು ಮಲಗಕ್ಕೂ ಬರಲ್ಲ.
ಹೌದು ಸರ್, ತುಂಬಾನೇ.
ಆ ಒಂದು ನಾಯಿ ಬೇರೆ ನಾಯಿ ಬಂತಂದ್ರೆ ಐ- ಇಪ್ಪತ್ತು ನಾಯಿ ಬ- ಈ ಕಡೆ ಏರಿಯಾ ನಾಯಿ, ಆ ಕಡೆ ಏರಿಯಾ ನಾಯಿ ಬೈಬಿಡ್ತವೆ.
ಅದು ಇಪ್ಪತ್ತು ಪ್ರತಿ ಹೌದೌದು ಸರ್, ಹೌದು, ಇಪ್ಪತ್ತು ನಾಯಿ ಜೊತೆ ಇರುತ್ತೆ.
ಅದಕ್ಕೆ ಏನ್ ಮಾಡ್ಬೇಕಂದ್ರೆ ಆ ಏರಿಯಾದಿಂದ ಒಂದು ನಾವು ನಾ- ನಾವು ಅದಕ್ಕೆ ಸಮೇತ ನಿಮಗೆ ಇದು ಸ್ಪಂದಿಸ್ತೀವಿ.
ಹಾಂ ಸರ್.
ನಗರಸಭೆ ಬರುತ್ತೆ, ನಗರಸಭೆ, ಮುನ್ಸಿಪಾಲ್ಟಿ, ಈ ದನಗಳು, ಆಮೇಲೆ ಫುಟ್ಪಾತಿಂದು ಕೋತಿ ಕೋತಿಗಳು, ನ- ಇದು ಬಟ್ಟೆ ಟೋಟಲ್ ಇಂಥವೆಲ್ಲ ಏನ್ ಆಮೇಲೆ ಈ ಕಡೆ ಚರಂಡಿ ಸಂಸ್ಥೆಗಳು ಇವೆಲ್ಲ ಇಂಥವೆಲ್ಲ ಬಂದಾಗ ಏನ್ ಮಾಡ್ಬೇಕು ಅಂದ್ರೆ ಮ- ನಗರಸಭೆಗೆ ನಾವು ಆ ಏರಿಯಾದಿಂದ ಮುಖ ಮುಖ್ಯ ನಮ್ಮ ಕೌನ್ಸಿಲರ್ ಅಂತ ಮಾಡ್ಕೊಂಡಿರ್ತೀವಿ.
ಹಾಂ ಹಾಂ
ಆ ಕೌನ್ಸಿಲರ್ ಮುಖಾಂತರ ಒಂದು ಅರ್ಜಿ ಕೊಡ್ಬೇಕು, ಆ ಸ್ವೀಕೃತಿ ಇಟ್ಕೋಬೇಕು. ಸ್ವೀಕೃತಿ ಕೊಟ್ಬಿಟ್ಟು ನೀನ್ ಯಾಕೆ ಓಡಾಡ್ತಿಲ್ಲ, ಯಾಕೆ ಮಾಡ್ತಿಲ್ಲ ಅಂತ ನಾವು ಆಮೇಲೆ ಕೇಳ್ಬೇಕು.
ಆಮೇಲೆ ಕೇಳ್ಬೋದು.
ಇದು ವಾರ್ಡ್ ಅಂದ್ರೆ ಕೌನ್ಸಿಲರ್ ಮುಖಾಂತರ ಕೊಡ್ಬೇಕು ನಾವು.
ಓಹೋ.
ಕೌನ್ಸಿಲರ್ ಮುಖಾಂತರ ಕೊಟ್ಟು ಅವ್ರಿಗೆ ಸ್ವೀಕೃತಿ ಇಟ್ಕೋಬೇಕು. ಕೇ- ಕೊಟ್ಟಾಗ ನೀನು ಯಾಕೆ ಬಂದಿಲ್ಲ, ಇಷ್ಟ ಇಷ್ಟೊಂದು ಪ್ರಾಬ್ಲಮ್ ಐತೆ ಅಂತ ಕೇಳ್ಬೋದು ನಾವು ಅವಾಗ. ನಮ್ಮ ಹತ್ರ ಏನು ದಾಖಲೆ ಇಲ್ಲ ಅಂದ್ರೆ ನನಗೆ ನೀವು ಬಂದೇ ಇಲ್ಲ, ಹೇಳಿಲ್ಲ, ಈಗ ಹೇಳ್ತಾ ಇದ್ದೀರಾ ಅಂತಂತಾರೆ.
ಹಾಂ, ಹೌದು.
ಇದೇನಂತಂದ್ರೆ ನಮ್ಮ ಏರಿಯಾದಲ್ಲಿ ಅದು ಯಾರಾದ್ರೂ ಇರಲಿ, ಯಾವುದು ಟೋಟಲ್ ನಮ್ಮ ಕೌನ್ಸಿಲ್ ಮುಖಂಡರ ಮುಖಾಂತರ ಒಬ್ರು ಕೌನ್ಸಿಲರ್ ಅಂತಲ್ಲ, ಕೌನ್ಸಿಲರ್ ಹೇಳಿದ್ರೆ ಅವ್ರದೇ ಜವಾಬ್ದಾರಿ ಇರುತ್ತೆ.
ಹೌದು.
ಆಮೇಲೆ ಮುಖ ನಿಮ್ಮ ಬೇರೆ ಮುಖಂಡರ ಮುಖಾಂತರ ಅವ್ರಿಗೆ ಒಂದು ಅರ್ಜಿ ಕೊಟ್ಬಿಟ್ರೆ ನಿಮ್ಗೆ ಇದೆ ಅಂತ ಚೀಫ್ ಆಫೀಸರ್ ಭೇಟಿ ಮಾಡಿದ್ರೆ ಅವರು ಎಲ್ಲ ಪ್ರತಿಯೊಂದು ವ್ಯವಸ್ಥೆ ಮಾಡ್ತಾರೆ. ಮತ್ತೆ ನೀವು ಅದ್ರ ಬಗ್ಗೆ ನಾವು ಸಹಿತ ನೀವು ನಮಗೆ ಹೇಳಿದ್ರೆ ನಾವು ನಿಮ್ಮ ಜೊತೆ ನಾವು ಇನ್ನೊಂದು ನಾವೊಂದು ಲೆಟರ್ ಕೊಡ್ತೀವಿ ಅವ್ರಿಗೆ, ಮುನ್ಸಿಪಾಲ್ಟಿಗೆ ಅವರಿಗೆ ಈ ತರ ಇಂಥ ಕಡೆ ಬೀದಿ ದನಗಳಾಗಿದ್ದಾವೆ ಈ ತರ ಅಂದ್ರೆ ನಾವು ಅಂದ್ರೆ ನಿಮ್ಮ ಸಾರ್ವಜನಿಕ ದೃಷ್ಟಿಯಿಂದ ನಾವು ಅರ್ಜಿ ಕೊಡ್ತೀವಿ.
ಹೌದು.
ಅದ್ರ ಬಗ್ಗೆ ಬಿಟ್ಟು ನಾವೇನು ಮಾಡಕ್ ಬರಲ್ಲ.
ಓಕೆ, ಒಳ್ಳೆ ಒಳ್ಳೆ ಮಾಹಿತಿ sir.
ಇದು ಮೇನ್ ಮುಖ್ಯವಾಗಿರುತ್ತೆ.
Thank you sir.
Main ಅಷ್ಟೇ ಬರೋದು ನನಗೆ ಅದು. ನಾವು ಅಂದ್ರೆ ನಿಮಗೆ ಹೆಲ್ಪ್ ಆಗಲಿ ಅಂತ ನಾವು ಒಂದು ಹಿತದೃಷ್ಟಿಯಿಂದ ನಾವು ಈ ಫುಟ್ಪಾತಿಂದ ಬಹಳ ಸಮಸ್ಯೆ ಆಗುತ್ತೆ ಅಂತ ಹೇಳ್ತಾರೆ.
Thank you.
ಬಟ್ ನಮಗೆ ಅದು ವ್ಯಾಪ್ತಿ ಬರಲ್ಲ. ಫುಟ್ಪಾತಿಂದೆಲ್ಲ ಸಂಬಂಧಪಟ್ಟಂತೆಲ್ಲ ನಮ್ಮ ಒಂದು ನಗರಸಭೆಯ ವ್ಯಾಪ್ತಿಗೆ ಸಂಬಂಧಪಡುತ್ತವೆಲ್ಲ. ನಮಗೇನು ಕಾನೂನು ಸುವ್ಯವಸ್ಥೆ ಮತ್ತು ರಕ್ಷಣೆ ಮೇನ್ ಮುಖ್ಯವಾಗಿ ಬರ್ತಕ್ಕಂಥದ್ದು. ಏನಾದ್ರು ತ- ಇದು ಕಳ್ತನಗಳು, ಅಪರಾಧಗಳು ಅವನ್ನ ಆಗದ ಆ- ಆ- ಆಗದಂತೆ ನೋಡ್ಕೊಳ್ಳೋದು ಮತ್ತು ಅವನ್ನ ಆಗಿದ್ದನ್ನ ಪತ್ತೆ ಹಚ್ಚೋದು ನಮ್ಮ ಕರ್ತವ್ಯ. ಇದು ಮುಖ್ಯವಾಗಿರುತ್ತೆ. ಆದಷ್ಟು ಇದನ್ನು ಮಾಡಿ ಇದು ಮಾ- ಇದು ಮಾಡ್ಕೊಂಡು ತಾವು ತಮ್ಮ ಅನುಗುಣಂತೆ ಎಲ್ಲಾ ಕಡೆನೂ ಸಿ ಸಿ ಟಿವಿ ಹಾಕ್ಸ್ಕೊಂಡ್ರೆ ಭಾರಿ ನಮ್ಮ ಪೊಲೀಸ್ ನಮ್ ನಮಗೆ ಮತ್ತೆ ಎಲ್ಲರಿಗೂ ಸಹಿತ ಬಹಳ ಅನುಕೂಲ. ಅದು ಪತ್ತೆ ಕಾರ್ಯಕ್ಕೆ ಬಹಳ ಅನುಕೂಲ ಆಗುತ್ತೆ. ಮತ್ತೆ ನಿಮ್ಮ ಒಡವೆನೂ ಸಿಗೋವಷ್ಟು ನೂ- ನೂರಕ್ಕೆ ಎಪ್ಪತ್ತೈದು ಭಾಗ ನಿಮ್ಮ ನಿಮ್ಮ ವಸ್ತುಗಳು ಸಿಗುವಷ್ಟು ಚಾನ್ಸಸ್ ಇರುತ್ತೆ. ಆ ಕಾರಣದಿಂದ ಎಲ್ಲರೂ ಮನೆ ಮುಂದೆ ಸಿ ಸಿ ಟಿವಿ ಹಾಕ್ಸ್ಕೊಳ್ರಿ. ಇದು ಇಷ್ಟು ಹೇಳಿ ನಾನು ಚಳ್ಳಕೆರೆ ಪೊಲೀಸ್ ಸ್ಟೇಷನ್ ನನ್ನ ಮಾತುಗಳನ್ನು ಮುಗಿಸ್ತೀನಿ.
Thank you.
ಏನು ಮಾಡ್ತಾರೆ, ಕಾಲೇಜಿಗೆ ಅಂತ ಬರ್ತಾರೆ ಹುಡುಗ ಹುಡುಗಿಯರು. ನಾನು ಬಹಳ ಸರಿ ನೋಡಿದ್ದೀನಿ, ಅಲ್ಲಿ ಕೆಲವೊಂದು ಪಾರ್ಕ್ಗಳಲ್ಲಿ ಕುತ್ಕೊಂಡಿರ್ತಾರೆ. ದಯವಿಟ್ಟು ಯಾರೇ ಆಗಲಿ ಮಕ್ಕಳು, ನಮ್ಮ ಮಕ್ಕಳು ಒಂದೇನೆ, ಬೇರೆ ಮಕ್ಕಳು ಒಂದೇನೆ, ಹಳ್ಳಿ ಕಡೆಯಿಂದ ಬಂದಿರ್ತಾರೆ. ನಿಮಗೆ ತಿಳಿದ ತಕ್ಷಣ ಒನ್ ಒನ್ ಟು ಕಾಲ್ ಮಾಡಿ. ಇಲ್ಲ ಅವ್ರಿಗೆ ಕಾಲೇಜ್ ಕಳಿಸೋ ವ್ಯವಸ್ಥೆ ಮಾಡೋಣ, ಇಲ್ಲ ಅವ್ರ ತಂದೆ ತಾಯಿಗೆ ಪೇರೆಂಟ್ಸಿಗೆ ವ್ಯವಸ್ಥೆ ಮಾಡೋಣ.
One nought two.
ಯಾರ ಮಕ್ಕಳು ಒಂದೇ.
One nought two, one nought.
ಮತ್ತೊಂದು, ಮಕ್ಕಳಿಗೆಲ್ಲ, ಚಿಕ್ಕ ಮಕ್ಕಳಿಗೆಲ್ಲ ಹದಿನೆಂಟು ವರ್ಷದೊಳಗೆ ಮೈ ಡ್ರೈವಿಂಗ್ ಕೊಡಿಸ್ತೀವಿ. ನಾವೇ ತಪ್ಪು ಮಾಡ್ತೀವಿ. ಮಕ್ಕಳಿಗೆ ಹೋಗಪ್ಪ ಹೋಗಿಯಪ್ಪ ಫಿಲ್ಟರ್ ನೀರು ತಗೊಂಬ ಅಂತ ಹೇಳ್ತೀವಿ, ಇಲ್ಲ ತರಕಾರಿ ತಗೊಂಬಪ್ಪ ಅಂತ ಹೇಳ್ತೀವಿ. ಅವ್ರು ತಪ್ಪಲ್ಲ, ಅದು ತಪ್ಪು ನಮ್ದೇ. ಆದ್ರಿಂದ ಚಿಕ್ಕ ಮಕ್ಕಳಿಗೆ ಕೊಡ್ಬೇಡಿ. ಯಾಕಂದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ ಇದೆ, ಮೂರು ವರ್ಷ ಜೈಲು ಶಿಕ್ಷೆ ಇದೆ.
ಮೂರು ವರ್ಷ.
ಮೂರು ವರ್ಷ ಹಾ?
ಎರಡು.
ದಂಡ ನೀವು ದಂಡ ಹಾಕಲ್ಲ.
ಇಪ್ಪತ್ತೈದು ಸಾವಿರ ರೂಪಾಯಿ ಕೋರ್ಟ್ ಅಂದ್ರೆ ನಾವು ಫೈನ್ ಹಾಕೋದಲ್ಲ, ಅದು ಅದು ನ್ಯಾಯಾಲಯಕ್ಕೆ ನಾವು ಚಾರ್ಜ್ ಶೀಟ್ ಅಂತ ಕಳಿಸ್ಕೊಡ್ತೀವಿ. ಆ ಚಾರ್ಜ್ ಶೀಟ್ ನ್ಯಾಯಾಲಯಕ್ಕೆ ಹೋದಾಗ ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ ಆಗುತ್ತೆ. ಫಸ್ಟ್ನೇ ಸಲಕ್ಕಾದ್ರೆ ಬಿಟ್ಟು ಕಳ್ಸ, ದಂಡ ಹಾಕಿ ಬಿಟ್ಟು ಕಳ್ಸುತ್ತೆ. ಎರಡನೇ ಸಲಕ್ಕಾದ್ರೆ ಇಪ್ಪತ್ತೈದು ಸಾವಿರ ಜೊತೆಗೆ ಐವತ್ತು ಐವತ್ತು ಸಾವಿರ ಡಬಲ್ ಆಗುತ್ತೆ, ಐವತ್ತು ಸಾವಿರ ರೂಪಾಯಿ ದಂಡ. ಮತ್ತೆ ಆರು ತಿಂಗಳು ಸಜೆ ಮಾಡ್ತಾರೆ. ಫಸ್ಟ್ನೇ ಫಸ್ಟ್ನೇ ಇರ್ತಕ್ಕಂಥದ್ದೇ ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ, ಎರಡು ತಿಂಗಳು ಸಜೆ. ಅಂದ್ರೆ ಎರಡು ತಿಂಗಳು ಸಜೆನ ಫಸ್ಟಿಗೆ ಮನ್ನಾ ಮಾಡ್ತಾರೆ. ಅಂದ್ರೆ ಮ್ಯಾಜಿಸ್ಟ್ರೇಟ್ ಮೇಲೆ ಮೂರ್ ಮೇಲೆ ಡಿಪೆಂಡ್ ಇರುತ್ತೆ. ಆದ್ರೆ ಪ್ರತಿ ಪ್ರಥಮ ಬಾರಿಗೆ ಇರುತ್ತೆ ಅಂತೇಳಿ ಅವರು ಅದನ್ನ ಬಿಟ್ಬಿಟ್ಟು ಎರಡನೇ ಬಾರಿ ರಿಪೀಟ್ ರಿಪೀಟ್ ಮಾಡಿದಾಗ ಅವ್ರು ಅದನ್ನ ತಗೊಂತಾರೆ. ಅದನ್ನೆಲ್ಲ ಎರಡನೇ ಬಾರಿ ಬಂದಾಗ ಆರು ತಿಂಗಳು ತಗೊಂತಾರೆ ಅದನ್ನ. ಇದು ಮೈನ್ ಮೈನ್ ಅಪಘಾತ ಆಯ್ತು ಅಂದ್ರೆ ಆ ಮತ್ತೆ ಆ ಮಗು ನಿಮ್ದು ಗಾಡಿ ಇನ್ಶೂರೆನ್ಸ್ ಇರುತ್ತೆ, ಅವ್ರಿಗೆಲ್ಲ ಪ್ರತಿಯೊಂದು ದಾಖಲೆ ಇರುತ್ತೆ. ಆ ಮಗು ಯಾವ್ದೋ ಒಂದು ಡಿಕ್ಕಿ ಡಿಕ್ಕಿ ಮಾಡ್ತು ಅಂತ ತಿಳ್ಕೊಳ್ರಿ, ಅದು ಸಂಬಂಧಪಟ್ಟಂತ ವ್ಯಕ್ತಿ.
ಅಲ್ಲ ಅಲ್ಲ ಸರ್, ಅಲ್ಲ ಅಲ್ಲ, ತಪ್ಪು ತಿಳ್ಕೊಬೇಡಿ. ನೀವು ಹೇಳ್ತಿರೋ ಕಾನೂನು ಪ್ರಕಾರ ಎಲ್ಲಾನು ಕರೆಕ್ಟ್ ಆಗಿದೆ.
ಹೌದು,
ಯಾವ್ದನ ಅಂತ ಒಂದು ಪ್ರಕರಣ ಈ ಠಾಣೆಯಲ್ಲಿ ದಾಖಲೆ ಆಗಿದೆ?
ಆಗಿದೆ, ಇಲ್ಲ ಆಗಿದೆ, ಇಲ್ಲಿ ಆಗಿದೆ. ಇಲ್ಲಿ ಚಳ್ಳಕೆರೆ ಸ್ಟೇಷನ್ ಅಲ್ಲಿ ಇದೇ Thippeswamy sir M L A sir minister ಮನೆ ಮುಂದೆ ಇದೆಯಲ್ಲ, ಅಲ್ಲಿ ಒಬ್ಬ ಅಪರಾಧ ಮೈನರ್ ಬಾಲಕ ಮೈನರ್ ಬಾಲಕ ಅದು ಹೆಸರು ಬೇಡ, ಅವರು ಬಂದ ಬೈಕ್ ಹೊಡ್ಕೊಂಡ್ ಬರ್ತಿದ್ದ. ಅಂದ್ರೆ ಇದು ಟೂ ವೀಲ್ ಬೈಕ್ ಹೊಡ್ಕೊಂಡ್ ಬರ್ತಿದ್ದ, ಒಂದು ಕಾರಿ ಡಿಕ್ಕಿ ಹೊಡೆದ, ಕಾರಿ ಡಿಕ್ಕಿ ಹೊಡೆದ ಆಕ್ಸಿಡೆಂಟ್ ಆಯ್ತು. ಈಗ ಸುಮಾರಿಗೆ ಎರಡು ಒಂದೂವರೆ ವರ್ಷ ಆಯ್ತು ಈಗ.
ತಿಪ್ಪೇಸ್ವಾಮಿ ಮನೆ ಪಕ್ಕ.
ಹಾ, ಮನೆ ಅಲ್ಲಿ ಮಧ್ಯ ಮಧ್ಯದಲ್ಲಿ ಒಂದು ಕಾರು ಡಿಕ್ಕಿ ಹೊಡೀತು. ಅದಕ್ಕೆ ಆ ಕಾರಲ್ಲಿ ಡಿಕ್ಕಿ ಹೊಡಿತಂದ್ರೆ ಆ ಬೈಕ್ ಮೇಲೆ ಹುಡುಗ ಸತ್ತೋದ, ಸತ್ತ ಸ್ಪಾಟ್ ಅಲ್ಲೇ
ನಮ್ಮ ನಮ್ಮ ಹಳ್ಳಿನಲ್ಲಿ ತುಂಬ ಹುಡುಗರು, ನಾನೇ ಮನೆ ಮುಂದೆ ನೋಡ್ತಾ ಇರ್ತೀನಿ ಸರ್,
ಮೇಡಮ್
ಸತ್ತೋದ. ಅದು
ಮೇಡಮ್ ತುಂಬಾ
ನೋಡ್ತಾ ಇರ್ತೀನಿ.
ಸರ್, ಮ್ಯಾಕ್ಸಿಮಮ್ ತಪ್ಪು ಪೇರೆಂಟ್ಸ್ ಒಪ್ಕೊಂತೀವಿ.
ಪೇರೆಂಟ್ಸ್ ಇನ್ಕ್ಲೂಡಿಂಗ್ ನಾನು ಸರ್, ಇನ್ಕ್ಲೂಡಿಂಗ್ ನಾನು.
ಅಲ್ಲ, ಅದು ಹೇಳಿ ರಿಯಲೈಸೇಷನ್ ಇಲ್ಲದೆ
ಇನ್ನೊಂದು ಈ ನೀವೇ ಈಗ
ಹಾ,
ಇರೋದಷ್ಟೇ.
ಇವರು ಇವರು ಬೇರೆ ಯಾರು ಪ್ರೆಷರ್ ಅಲ್ಲ, ಇವ್ರ ಮಗ ಬೈಕ್ ಹೊಡ್ಕೊಂಡ್ ಇವೇ ದಂಡ ಹಾಕಿದ್ರು, ನಾವೇ ದಂಡ ಹಾಕಿದ್ವಿ, ನಾವೇ ದಂಡ ಹಾಕಿದ್ವಿ,
ನನ್ನ ಮಗ ಸರ್, ನನ್ನ ಮಗ ನನ್ನ ಮಗ ಐನೂರು ರೂಪಾಯಿ ದಂಡ ಹಾಕಿದ್ದು ರೈಲ್ವೆ ಗೇಟ್ ಅಲ್ಲಿ.
ಅವ್ರನ್ನ ಎಲ್ಲಿ ಒಳಗಾಕ್ಬೇಕು ಸರ್ ಅವ್ರನ್ನ.
ದಂಡ ಹಾಕಿಲ್ಲ. ಇವ್ರ ಮಗ ಡಿ ಎಲ್ ಇಲ್ಲ ಅಂತೇಳಿ ಇವ್ರ ಮಗ ನಾವೇ ದಂಡ ಹಾಕಿದ್ವಿ.
ಈ ರಿಸಿಪ್ಟ್ ನಾನು.
ಇವ್ರ ಮಗ ಅಂತ ನಮಗೆ ಗೊತ್ತಿಲ್ಲ, ರಸೀಟ್ ಅವನಾಗೆ. ಆಮೇಲೆ ಸ್ಟೇಷನ್ ಬಂದು ನನ್ನ ಮಗನಿಗೆ ದಂಡ ಹಾಕಿರಲ್ಲ.